ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಗುಲಾಬಿ ಗಿಡಕ್ಕೆ ಬರುವಂಥ ಇನ್ನೊಂದು ರೋಗದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಂತಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಬ್ಲ್ಯಾಕ್ ಸ್ಪಾಟ್ ಯಾಕೆ ಬರುತ್ತೆ ಗುಲಾಬಿ ಗಿಡಕ್ಕೆ, ಹಾಗೆ ಇದರದ್ದು ಪರಿಹಾರ ಏನು, ಸೊಲ್ಯೂಷನ್ ಏನು ಅಂತ ಹೇಳಿದ್ದೀನಿ. ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ, ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ಗಿಡಕ್ಕೆ ಇನ್ನೊಂದು ರೋಗ ಬರುತ್ತೆ, ಅದು ಯಾವುದು ಅಂತಂದರೆ ಬೂದಿ ರೋಗ ಅಂತ ನಾವಿದನ್ನು ಕರಿತೀವಿ. ಇದನ್ನು ಪೌಡರಿ ಮಿಡ್ಯೂ ಅಂತ ನಾವು ಕರಿತೀವಿ. ಸೊ ಇದು ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ನಾವು ಮಾಡುವಂಥ ತಪ್ಪುಗಳಿಂದ ಬರುತ್ತಾ ಅಥವಾ ಯಾವ ರೀತಿ ಇದು ಬಂದು ಅಟ್ಯಾಕ್ ಆಗುತ್ತೆ ಗಿಡಗಳಿಗೆ ಅಂತ ಎಲ್ಲನೂ ಡೀಟೇಲ್ ಆಗಿ ಹೇಳ್ತೀನಿ. ಹಾಗೆ ಹೋಮ್ ರೆಮಿಡಿ ಕೂಡ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಈ ಗುಲಾಬಿ ಗಿಡಕ್ಕೆ ಸುಮಾರು ರೋಗಗಳು ಅಟ್ಯಾಕ್ ಆಗುತ್ತೆ. ಅದರಲ್ಲಿ ಮೇಜರ್ ಅಂತಂದರೆ ಇದೊಂದು ಬೂದಿ ರೋಗ. ಇದನ್ನು ನಾವು ಪೌಡ್ರಿ ಮಿಡ್ಯೂ ಅಂತ ಹೇಳಿ ಕರಿತೀವಿ. ಅಂತಂದರೆ ಇದು ಯಾವ ರೀತಿ ಬರುತ್ತೆ ಅಂತಂದರೆ ಗಿಡಕ್ಕೆ ಇದೊಂದು ಫಂಗಸ್ಸಿಂದ ಬರುವಂಥದ್ದು. ಅದರ ಹೆಸರು ಸ್ಪೆರೋಟಿಕಾ ಪೆನೋಸಾ ಅಂತ. ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಎಲೆ ಆಗೋಗಿದ್ರೆ, ನಿಮ್ಮ ಗಿಡದಲ್ಲೂ ಈ ರೀತಿ ಆಗಿದ್ರೆ ಅದನ್ನು ನೀವು ತಿಳ್ಕೊಬೇಕು, ಇದು ಪೌಡ್ರಿ ಮಿಡ್ಯೂ ಅಟ್ಯಾಕ್ ಆಗಿದೆ ಆಲ್ರೆಡಿ ಈ ಗಿಡಕ್ಕೆ ಅಂತ. ಆ್ಯಕ್ಚುಲಿ ಇದು ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾರ್ಟ್ ಆಗುತ್ತೆ, ಫಸ್ಟಿಗೆ ಗೊತ್ತೇ ಆಗೋದಿಲ್ಲ, ಅಷ್ಟು ಬೇಗ ಸ್ಪ್ರೆಡ್ ಆಗುವಂಥ ಒಂದು ರೋಗ ಇದು. ಸೊ ಈ ರೀತಿ ಆದಾಗ ನಮ್ಮ ಗಿಡಗಳಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತಂದರೆ ಫಸ್ಟಿಗೆ ಕಡಿಮೆ ಕ್ವಾಂಟಿಟಿಯಲ್ಲಿ ಆಗ್ತಾ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಗಿಡದಲ್ಲೂ ಇನ್ನೇನು ಇವಾಗ ಸ್ಟಾರ್ಟ್ ಆಗಿರುವಂಥದ್ದು. ಸೊ ನಾನು ಇವಾಗ ಸ್ಟಾರ್ಟ್ ಆಗಿದೆ ಅಂತ ಇದಕ್ಕೆ ಸುಮ್ಮನೆ ಬಿಡೋ ಹಾಗಿಲ್ಲ. ನಾನು ಇವಾಗಲೇ ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದರೆ ಇದು ತುಂಬ ಸ್ಪ್ರೆಡ್ ಆಗೋದನ್ನು ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಆಲ್ರೆಡಿ ಸುಮಾರು ಜನದ ಮನೆಗಳಲ್ಲಿ ಈ ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ, ಅದಕ್ಕೆ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಹಾಗೆ ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಈ ರೀತಿ ಬೂದಿ ರೋಗಕ್ಕೆ ಏನಾದರೂ ಹೋಮ್ ರೆಮಿಡಿ ಹೇಳಿ ಅಥವಾ ಇದಕ್ಕೆ ಒಂದು ಕೆಮಿಕಲ್ ಟ್ರೀಟ್ಮೆಂಟ್ ಆದರೂ ಹೇಳಿ, ಯಾವುದಾದ್ರೂ ಹೇಳಿ, ಒಟ್ಟಿನಲ್ಲಿ ಇದು ಕಡಿಮೆ ಆಗಬೇಕು. ನನ್ನ ಎರಡು ಮೂರು ಗಿಡಗಳಿಗೆ ಈ ರೀತಿ ಅಟ್ಯಾಕ್ ಆಗಿರೋದ್ರಿಂದ ಗಿಡಗಳಲ್ಲಿ ಹಾಗೆ ಎಲೆಗಳಲ್ಲಿ ಯಾವುದೇ ಹೂ ಬಿಡ್ತಾ ಇಲ್ಲ, ಎಲೆಗಳದ್ದು ಶೈನಿಂಗ್ ಕೂಡ ಹೊರಟೋಗಿದೆ, ಎಲೆಗಳು ತುಂಬ ಕರ್ಲಿ ಆಗಿದೆ, ಹಾಗೆ ಎಲೆಗಳ ಮೇಲೆ ಇರುವಂಥ ಮಾಯ್ಶ್ಚರ್ ತುಂಬ ಕಡಿಮೆ ಆಗಿದೆ ಅಂತ ಒಬ್ಬರು ಕಾಮೆಂಟ್ ಮಾಡಿದರು. ಇವೆಲ್ಲದಕ್ಕೂ ಮೇನ್ ಕಾರಣ ಅಂತಂದರೆ ಈ ಫಂಗಸ್ ಅಟ್ಯಾಕ್ ಆಗಿರೋವಂಥದ್ದು. ಸೊ ಅವ್ರಿಗೆ ನಾನು ಆನ್ಸರ್ ಮಾಡಾಗಿದೆ, ಬಟ್ ಡಿಟೇಲ್ಡ್ ಒಂದು ವಿಡಿಯೋನ ಮಾಡಿ ತೋರಿಸೋಣ, ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಇನಿಷಿಯಲ್ ಸ್ಟೇಜ್. ಇದ್ರದ್ದೇ ಅಡ್ವಾನ್ಸ್ ಸ್ಟೇಜ್ ನಾನು ಆಗಲೇ ತೋರಿಸ್ದ ಹಾಗೆ ತುಂಬ ಪೌಡರಿ ಫಾರ್ಮ್ ಆಗಿಬಿಡುತ್ತೆ. ಸೊ ಇದು ಯಾವ ರೀತಿ ಅಟ್ಯಾಕ್ ಆಗುತ್ತೆ ಅಂತಂದರೆ, ಈ ತುಂಬ ಬಿಸಿಲು ಬೀಳದೆ ಇರೋ ಜಾಗದಲ್ಲಿ ನಾವು ಗಿಡಗಳನ್ನ ಇಟ್ಟರೆ, ಚೆನ್ನಾಗಿ ವೆಂಟಿಲೇಷನ್ ಇಲ್ಲದೇ ಇದ್ದರೆ, ಹಾಗೆ ನಾವು ಹಾಕಿರೋವಂಥ ನೀರು ಬೇರುಗಳಲ್ಲೇ ಹಿಡಿದಿಟ್ಕೊಂಡು ಅದು ಡ್ರೈನ್ ಔಟ್ ಆಗದೆ ಮಣ್ಣಲ್ಲೇ ಉಳ್ಕೊಂಡ್ರೆ ಈ ಫಂಗಸ್ ಅಟ್ಯಾಕ್ ಆಗುತ್ತೆ.
ಈ ಪೌಡ್ರ್ ಮಿಡಿಯೋ ಅಟ್ಯಾಕ್ ಆಗೋಕ್ಕೆ ಇದೇ ಸೀಸನ್ ಅಂತ ಇರೋದಿಲ್ಲ, ಎಲ್ಲ ಸೀಸನಲ್ಲೂ ಅಟ್ಯಾಕ್ ಆಗುವಂಥ ಒಂದು ರೋಗ ಇದು. ನಿಮಗೆ ವಿಂಟರ್ ಆಗಲಿ, ರೇನಿ ಆಗಲಿ, ಸಮ್ಮರ್ ಆಗಲಿ, ಎಲ್ಲ ಸೀಸನಲ್ಲೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಇದಕ್ಕೆ ಎಫೆಕ್ಟಿವ್ ಆಗಿ ಕೆಮಿಕಲ್ ಆಗಿನೂ ನಾವು ಟ್ರೀಟ್ಮೆಂಟ್ ಮಾಡ್ಬೋದು, ಹಾಗೆ ಹೋಮ್ ರೆಮಿಡಿ ಕೂಡ ಯೂಸ್ ಮಾಡಿಕೊಂಡು ನಾವು ಇದನ್ನು ಟ್ರೀಟ್ ಮಾಡ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ನಾನು ಕೊನೆಯದಾಗಿ ಹೇಳಿದ್ದೀನಿ, ಯಾರೂ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟಿಗೆ ಇದು ಅಟ್ಯಾಕ್ ಆದರೆ ಏನೆಲ್ಲ ಮಾಡುತ್ತೆ ಅನ್ನೋದನ್ನು ತಿಳ್ಕೊಬಿಡೋಣ. ಸೊ ಇದು ಗಿಡಕ್ಕೆ ಆ್ಯಕ್ಟಿವೇಟ್ ಆಗದಾಗೇ ಇದು ಏನು ಮಾಡುತ್ತೆ ಅಂತಂದರೆ ಫೋಟೋಸಿಂಥಸಿಸ್ ಏನಿರುತ್ತೆ ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಡುತ್ತೆ. ಅಂತಂದರೆ ಈ ಫೋಟೋಸಿಂಥಸಿಸ್ ನಮಗೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಎಲ್ರಿಗೂ ಗೊತ್ತಿರೋವಂಥ ವಿಷಯ, ಅದನ್ನು ನಾನು ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಈ ಪೌಡ್ರಿ ಮಿಡಿಯೋ ಅಟ್ಯಾಕ್ ಆದಮೇಲೆ ಇದು ಫಸ್ಟಿಗೆ ಬರುವಂಥದ್ದೇ ಎಲೆಗಳ ಹಿಂದ್ಗಡೆ ಭಾಗದಲ್ಲಿ. ಎಲೆಗಳ ಹಿಂದ್ಗಡೆ ಭಾಗಕ್ಕೆ ಬಂದ ಆದಮೇಲೆ ಹಾಗೆ ಸ್ಟೆಮ್ಗೆ, ಹಾಗೆ ಬಡ್ಗೆ, ಹಾಗೆ ಹೂಗಳಿಗೆ ಎಲ್ಲದಕ್ಕೂ ತಗೊಳ್ಳುವಂಥದ್ದು ಅದು ಅಡ್ವಾನ್ಸ್ ಸ್ಟೇಜಲ್ಲಿ ಇದ್ದಾಗ. ಸೊ ಇದು ಯಾವ ರೀತಿ ಇದು ಫೋಟೋಸಿಂಥಸಿಸ್ನ ಸ್ಟಾಪ್ ಮಾಡುತ್ತೆ ಅಂತಂದರೆ ಈ ಲೈಟ್ ಎನರ್ಜಿಯಿಂದ ನಾವು ಅಂದರೆ ಸನ್ಲೈಟಿಂದ ಈ ಲೈಟ್ ಎನರ್ಜಿನ ಏನು ತಗೊಳುತ್ತೆ, ಹಾಗೆ ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್ ಇದು ಎಲ್ಲವನ್ನೂ ಇದು ಸ್ಟಾಪ್ ಮಾಡಿಬಿಡುತ್ತೆ. ಹಾಗೆ ಕಂಪ್ಲೀಟಾಗಿ ಫುಡ್ ಸಪ್ಲೈ ಮಾಡೋದನ್ನು ನಿಲ್ಲಿಸ್ಬಿಡುತ್ತೆ. ಸೊ ಇದು ನಿಲ್ಲಿಸಿದಾಗ ಏನಾಗುತ್ತೆ, ಗಿಡ ತುಂಬ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಫುಲ್ ಬೂದಿ ಬೂದಿ ಥರ ನಿಮ್ಮ ಎಲೆಗಳ ಮೇಲೆ ಇದು ಅಟ್ಯಾಕ್ ಆಗುತ್ತೆ. ಅದು ಆದಮೇಲೆ ಸ್ಟೆಮ್ಮಿಗೆ ತೊಗೊಳುತ್ತೆ, ಬಡ್ಡಿಗೆ ತೊಗೊಳುತ್ತೆ, ಲಾಸ್ಟಿಗೆ ಫ್ಲವರಿಗೆ ತೊಗೊಳುತ್ತೆ. ಇದು ಪೂರ್ತಿ ಗಿಡ ಕೊಲ್ಲೋವರೆಗೂ ಬಿಡೋದಿಲ್ಲ, ಆ ರೀತಿಯಾದಂಥ ಇದೊಂದು ರೋಗ. ಸೊ ಇದಕ್ಕೆ ನೀವು ಕರೆಕ್ಟಾದ ಟೈಮಲ್ಲಿ ಇನಿಷಿಯಲ್ ಸ್ಟೇಜಲ್ಲೇ ನೀವು ಇದಕ್ಕೆ ಟ್ರೀಟ್ ಮಾಡಬೇಕು. ಫಸ್ಟಿಗೆ ನಾನು ಹೋಮ್ ರೆಮಿಡಿ ಹೇಳ್ಬಿಡ್ತೀನಿ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ನಾನೊಂದು ಗ್ಲಾಸಲ್ಲಿ ಟೆನ್ ಪರ್ಸೆಂಟ್ ಆಗುವಷ್ಟು ಹಾಲನ್ನು, ಅಂದರೆ ಹಸಿ ಹಾಲನ್ನು, ಕಾಯಿಸಿರಬಾರ್ದು, ಹಸಿ ಹಾಲನ್ನು ನಾನು ತೊಗೊಂಡಿದ್ದೀನಿ ಟೆನ್ ಪರ್ಸೆಂಟ್. ಅದಕ್ಕೆ ಕಂಪ್ಲೀಟಾಗಿ ಫುಲ್ ಒಂದು ಗ್ಲಾಸ್ ಆಗುವಷ್ಟು ನೀರು, ಅಂತಂದರೆ ನೀವು ಯಾವ ಗ್ಲಾಸಲ್ಲಿ ತೊಗೋತಾ ಇದ್ದೀರಾ ಟೆನ್ ಪರ್ಸೆಂಟಷ್ಟು ಮಿಲ್ಕು, ಉಳಿದಿರೋವಂಥದ್ದು ನೀರನ್ನು ಹಾಕಿ ಡೈಲ್ಯೂಟ್ ಮಾಡಿಕೊಂಡು ಎಲೆಗಳ ಮೇಲ್ಗಡೆ ಭಾಗ, ಕೆಳಗಡೆ ಭಾಗ, ಹಾಗೇನೆ ಸ್ಟೆಮ್, ಹಾಗೇನೆ ಪೂರ್ತಿ ಗಿಡಕ್ಕೆ ಒಂಚೂರು ಜಾಗ ಬಿಡದೇ ಇರೋ ರೀತಿ ಇದನ್ನು ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿದ ಆದಮೇಲೆ ಇನ್ನೊಂದು ಟಿಪ್ ನಿಮಗೇನಂತಂದರೆ ಇದನ್ನು ಕಂಪ್ಲೀಟ್ ಬಿಸಿಲಲ್ಲಿ ಇಡಬೇಕು. ಸ್ಪ್ರೇ ಮಾಡಿದಾದ ಮೇಲೆ ಬಿಸಿಲಲ್ಲಿ ಇಡಬೇಕು. ಸನ್ಲೈಟ್ಗೆ ಇದು ಡೈರೆಕ್ಟಾಗಿ ಸನ್ಲೈಟಲ್ಲಿ ಇಡೋದ್ರಿಂದ ಇದರಲ್ಲಿರೋಂಥ ಪ್ರೋಟೀನ್ ಸನ್ಲೈಟ್ ಜೊತೆ ಇಂಟ್ರ್ಯಾಕ್ಟ್ ಆಗಿ ಇದೇನು ಮಾಡುತ್ತೆ ಅಂತಂದರೆ ಆ್ಯಂಟಿಸೆಪ್ಟಿಕ್ ಎಫೆಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಇನ್ನೊಂದು ರೀಸನ್ ನಿಮಗೆ ಹೇಳಬೇಕಂತಂದರೆ ನಾವು ಮಿಲ್ಕ್ನ ಯಾಕೆ ಯೂಸ್ ಮಾಡಬೇಕು ಅಂತಂದರೆ ಇದರಲ್ಲಿ ಪೊಟ್ಯಾಷಿಯಂ ಫಾಸ್ಫರೇಟ್ ಇರೋದ್ರಿಂದ ಇದು ಇಮ್ಯುನಿಟಿ ಸಿಸ್ಟಮ್ನ ಹೆಚ್ಚಿಸುತ್ತೆ. ಅಂತಂದರೆ ಈ ಗಿಡಕ್ಕೆ ನಮಗೆ ಅಂದರೆ ಈ ಪೌಡ್ರಿ ಮಿಡಿಯೋ ವಿರುದ್ಧ ಹೋರಾಡೋಕ್ಕೆ ಇದಕ್ಕೆ ಶಕ್ತಿ ಕೊಡುತ್ತೆ. ಅದಕ್ಕೋಸ್ಕರ ಇದನ್ನು ಇನಿಷಿಯಲ್ ಸ್ಟೇಜಲ್ಲಿದ್ದಾಗ ನೀವು ಯೂಸ್ ಮಾಡ್ಕೋಬೋದು. ಅದೇ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚು ಆಗಿದೆ ಅಂದಾಗ ನೀಮ್ ಆಯಿಲನ್ನು ಫೈವ್ ಎಮ್ ಎಲ್ ಆಗುವಷ್ಟು ನೀಮ್ ಆಯಿಲನ್ನು ಒಂದು ಲೀಟ್ರಿಗೆ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ಇದನ್ನು ಸ್ಪ್ರೇ ಮಾಡ್ಕೋಬೋದು.
ಇನ್ನೂ ಒಂದು ಹೇಳ್ತೀನಿ ನಿಮಗೆ, ತೀರಾ ಇದು ಕಂಪ್ಲೀಟಾಗಿ ಇನ್ನೇನು ಗಾ ಗಿಡ ಸಾಯೋ ಸ್ಟೇಜಲ್ಲಿದೆ ಅಂದಾಗ ಇದು ಯಾವುದೂ ವರ್ಕ್ ಆಗೋದಿಲ್ಲ. ನೀವು ಕೆಮಿಕಲಿ ಇದನ್ನು ಟ್ರೀಟ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಒಂದು ಪ್ರಾಡಕ್ಟ್ನ ನಾನು ಹೇಳ್ತೀನಿ, S A A F ಸಾಫ್ ಅಂತ ಒಂದು ಪೌಡ್ರ್ ಫಾರ್ಮಲ್ಲಿ ನಿಮಗೆ ಕೆಮಿಕಲ್ ಸಿಗುತ್ತೆ. ಈ ಕೆಮಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ, ಹಾಗೆ ಇದು ನಿಮಗೆ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ. ಇದನ್ನು ನೀವು ತರಿಸ್ಕೊಂಡು ಒಂದು ಗ್ರಾಮ್ ಒಂದು ಗ್ರಾಮ್ ಆಗುವಷ್ಟು ಈ ಪೌಡರನ್ನು ಒಂದು ಲೀಟರ್ ನೀರಲ್ಲಿ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡಿ ಗಿಡನ ಬಿಸಿಲಲ್ಲಿ ಇಟ್ಬಿಡಿ. ಸೊ ಇದು ಕಂಪ್ಲೀಟಾಗಿ ಟ್ರೀಟ್ ಆಗುವಂಥದ್ದು ಕೆಮಿಕಲಿ. ಈ ಕೆಮಿಕಲಿ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಕೈಗೆ ಗ್ಲೌಸ್ನ ಕಂಪಲ್ಸರಿಯಾಗಿ ಹಾಕ್ಕೊಳ್ಳಿ. ಮಕ್ಕಳು ಇದ್ದರೆ ಪ್ಲೀಸ್ ಅವಾಯ್ಡ್ ಮಾಡಿ. ಮಕ್ಕಳು ಸ್ಕೂಲಿಗೆಲ್ಲ ಹೋದಾಗ ನೀವು ಇದನ್ನು ಮಾಡ್ಕೋಬೋದು. ಅವ್ರ ಕೈಗೆ ಸಿಗದೇ ಇರೋ ರೀತಿಯ ಪ್ರಿಕಾಷನ್ನ ನೀವು ತಗೊಳ್ಳೇಬೇಕಾಗುತ್ತೆ, because ತುಂಬ ಕೆಮಿಕಲ್ ಇರೋದ್ರಿಂದ ತುಂಬ ಹಾರ್ಮ್ಫುಲ್ ಆಗುತ್ತೆ. ಸೊ ನೀವು ಅದನ್ನು ಸ್ಪ್ರೇ ಮಾಡಿದ ಆದಮೇಲೆ ತುಂಬ ಚೆನ್ನಾಗಿ ನೀಟಾಗಿ ಕೈಯನ್ನು ತೊಳ್ಕೊಬೇಕಾಗುತ್ತೆ. ಸೊ ಈ ರೀತಿಯಾಗಿ ಪ್ರಿಕಾಷನ್ನ ತೊಗೊಂಡು ನೀವು ಕೆಮಿಕಲ್ ಆಗಿ ಟ್ರೀಟ್ ಮಾಡ್ಬೋದು. ಅಥವಾ ಇನಿಷಿಯಲ್ ಸ್ಟೇಜಲ್ಲಿ ಇದೆ ಅಂದರೆ, ಈಗ ನನ್ನ ಗಿಡಕ್ಕೆ ಏನು ಅಟ್ಯಾಕ್ ಆಗಿದೆ ಇಷ್ಟಿದ್ರೆ ಈ ಹಾಲಿನಿಂದ ನೀವು ಟ್ರೀಟ್ಮೆಂಟ್ ಮಾಡಿದರೆ ನಿಜವಾಗ್ಲೂ ಇದು ಕಂಪ್ಲೀಟಾಗಿ ಕ್ಯೂರ್ ಆಗ್ತಕ್ಕಂಥದ್ದು. ಸೊ ನೋಡಿದ್ರಲ್ಲ ಈ ವಿಡಿಯೋನ. ಈಗ ಆಲ್ರೆಡಿ ಯಾರ್ಯಾರ ಮನೆಯಲ್ಲಿ ಗುಲಾಬಿ ಗಿಡಕ್ಕೆ ಇದು ಅಟ್ಯಾಕ್ ಆಗಿದೆ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾವುದಾದ್ರೂ ಬೇರೆ ರೀತಿಯಾದಂಥ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ, ಅದು ಕ್ಯೂರ್ ಆಗಿದೆ, ತುಂಬ ಚೆನ್ನಾಗಿ ಗಿಡ ಹೆಲ್ದಿಯಾಗಿ ಮತ್ತೆ ಬಂದಿದೆ ಅನ್ನೋದಾದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಹೆಲ್ಪ್ ಆಗುತ್ತೆ. ಯಾರಿಗಾದರೂ ಇನ್ನೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಅಥವಾ ಇನ್ನೇನಾದರೂ ಇದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ಮಾಡಿದ್ದೀನಿ, ಆದ್ರೂ ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಅದಕ್ಕೆ ಆನ್ಸರ್ ಮಾಡುವಂಥ ಕೆಲಸ ಮಾಡ್ತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ಈ ವೀಕ್ ಸ್ವಲ್ಪ ಈ ಗಿಡದ ಬಗ್ಗೆ ಅಂತಂದರೆ ಈ ಗುಲಾಬಿ ಗಿಡಕ್ಕೆ ಬರುವಂಥ ರೋಗಗಳ ಬಗ್ಗೆನೇ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ನಿಮ್ಮ ಗಿಡಕ್ಕೆ ಯಾ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಕಾಮೆಂಟ್ ಮಾಡಿ, ನನಗೆ ಗೊತ್ತಿರೋ ಅಷ್ಟು ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಯಾರ್ಯಾರು ನೋಡಿದ್ದಾರಾ ಎಲ್ಲರಿಗೂ thank you ಅಂತ ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಗೊತ್ತಾಗುತ್ತೆ ಯಾವ ರೀತಿಯಾದಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ, ಯಾವ ರೀತಿಯಾದಂಥ ವಿಡಿಯೋಗಳು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All of you take care ಅಂತ ಹೇಳ್ತಾ ಬಾಯ್.